ನಾನು ಈಗ ನಿಮ್ಮನ್ನ ಈ ಬಸ್ ಸ್ಟಾಪಲ್ಲಿ ಕಟ್ಟಾಕೊಂಡಿದ್ದೀನಿ ಗುರುಗಳೇ.
ಹಾಂ,
ಈ ಬಸ್ ಸ್ಟಾಪಲ್ಲೇ ನಿಮ್ಮನ್ನ ಕಟ್ಟಾಕೊಳ್ಳೋದಕ್ಕೂ ಕೂಡ ಒಂದು ಕಾರಣ ಇದೆ, ಅದು ನಿಮಗೂ ಗೊತ್ತಿರುತ್ತೆ ಅನ್ಕೋತೀನಿ.
ಎಸ್.
ಏನಕ್ಕೆ ಅಂದರೆ ನೀವು ಬಸ್ ಸ್ಟ್ಯಾಂಡ್ ರೋಮಿಯೋ. ಒಂದು ಕಾಲದಲ್ಲಿ ಚಿತ್ರರಂಗಕ್ಕೆ ಬರೋದಕ್ಕಿಂತ ಮುಂಚೆ ಯೋಗರಾಜ್ ಭಟ್ರು ಬಸ್ ಸ್ಟ್ಯಾಂಡ್ ರೋಮಿಯೋ ಆಗಿದ್ರು ಅಂತ ನಮಗ್ ಗೊತ್ತು.
ಹೆಂಗೆ?
ನಿಮ್ಮ ಊರಿನಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಇದ್ದಂಥ ಶಂಕರ ಹೋಟ್ಲು ಗೊತ್ತು, ಅಲ್ಲಿ ನೀವು ವ್ಯಾಪಾರ ಮಾಡ್ತಿದ್ದು ಗೊತ್ತು, ಆ ಹೋಟ್ಲು ಪಕ್ಕ ಸ್ಕೂಲ್ ಇದ್ದದ್ದು ಗೊತ್ತು. ಒಂದು ಸ್ವಲ್ಪ ಒಂದು 20, 25, 30 ವರ್ಷ ಹಂಗೆ, ಒಂದು 25 ಒಂದು 30, 40 ವರ್ಷನ ಹಿಂದೆ ಹೋಗೋಣ.
ಇಲ್ಲ, 25 ಕರೆಕ್ಟು. ಹೌದು, ನಾನು ಹೋಟೆಲ್ ನಮ್ಮ ತಂದೆ ನಡೆಸ್ತಿದ್ದಿದ್ದು ಶಂಕರ್ ಹೋಟೆಲಲ್ಲಿ ನಾವೆಲ್ಲ ಅಣ್ಣ ತಮ್ಮಂದರು ಮನೆಯವರು ಕೆಲಸ ಮಾಡಲೇಬೇಕಿತ್ತು. ಅದು ನಮ್ಮ ವೃತ್ತಿ. ಹೋಟೆಲ್ ನಡೆಸ್ತಾ ಇದ್ದೆ, ಅದ್ರ ಹೆಸರು ಶಂಕರ್, ಶಂಕರ್ ಹೋಟೆಲ್ ಅಂತ. ಈ ರಸ್ತೆ ಅಗಲೀಕರಣದಲ್ಲಿ ಹೊರಟೋಯ್ತದು. ಅದು ಮೋಸ ಏನಿಲ್ಲ, ಅದು ಕಾನೂನು.
ಅಲ್ಲೂ ಮೋಸ.
ರಸ್ತೆ ಅಗಲೀಕರಣದಲ್ಲಿ ಶಂಕರ್ ಹೋಟೆಲ್ ಹೊರಟೋಯ್ತು. ಅದಾಗಿ ನಾವು ಡಿಗ್ರಿ ಪಗ್ರಿ ಇತ್ಯಾದಿಗಳು ಮುಗಿಸಿ, ಅಧ್ಯಯನ ಇತ್ಯಾದಿಗಳನ್ನ ಮುಗಿಸಿ ಕೆಲಸ ಪಲ್ಸ ಅಂತ ಊರು ಬಿಟ್ಟು ಇಲ್ಲಿಗೆ ಬಂದು ಹಿಂಗಾಗ್ಬಿಟ್ಟು. ಅದ್ರದ್ದು ನನಗೆ ಶಿವರಾತ್ರಿ ದಿವಸ ಶಂಕರ್ ಹೋಟೆಲ್, ನಮ್ಮ ಅಪ್ಪ ಆ ಹೋಟ್ಲಿಗೆ ಹೆಸರಿಟ್ಟಿದ್ದು, ಯಾಕೆ ಇಟ್ರು ಅಂತ ಗೊತ್ತಿಲ್ಲ. ಮೋಸ್ಟ್ಲಿ ಶಂಕರ್ನಾಗ್ ಫ್ಯಾನ್
ಶಂಕರ್ನವರ, ನಾನು ಅದನ್ನೇ ಕೇಳಕ್ ಬಂದೆ, ಶಂಕರ್ನವ್ರ ಫ್ಯಾನ್ ಇದ್ರಾ?
ಇರ್ಬೋದೇನೋ. ಬಟ್ ನಮ್ಮ ಅಪ್ಪ ಭಯಂಕರ ಭಸ್ಮಾಸುರ ಅನ್ನೋ ಪಿಕ್ಚರ್ 10 ಸತಿ ನೋಡಿದ್ನಂತೆ. ಅದಾದ್ಮೇಲೆ ನಾನು ಹೋಟೆಲಿದ್ದೆ ನಮ್ಮ ತಾಯಿಗೆ ಅಂತ ಕೇಳ್ಪಟ್ಟಿದ್ದೀನಿ. ಮೋಸ್ಟ್ಲಿ ಆ ಸಿನಿಮಾ ನೋಡಿ ನನ್ನ ಜನನ ಆಯ್ತಾ ಏನೋ ಗೊತ್ತಿಲ್ಲ ನನಗೆ. ಭಯಂಕರ ಭಸ್ಮಾಸುರ ಅನ್ನೋ ಪಿಕ್ಚರ್ನ ಒಂದು 8-10 ಸತಿ ನೋಡಿ ಆ ಒಂದು ಮೂಡಲ್ಲಿ ನಾನು ಜನಿಸಿರಬಹುದು.
ಆದರೂ ಈ ಬಸ್ ಸ್ಟಾಪು ಈ ಮಧ್ಯರಾತ್ರಿಲಿ ನೋಡಿದಾಗ ನನಗೆ ನಿಮ್ಗೊಂದು ಪ್ರಶ್ನೆ ಕೇಳಬೇಕು ಅನ್ಸುತ್ತೆ.
ಎಸ್,
ಈ ಬಸ್ ಸ್ಟಾಪ್ ನೋಡಿದಾಗ ನಿಮಗೆ ನಿಮ್ಮ ಬಸ್ ಸ್ಟಾಪು ಯಾವ್ಯಾವ ರೀತಿಯಲ್ಲಿ ನೆನಪಾಗುತ್ತೆ?
ಬಸ್ ಸ್ಟ್ಯಾಂಡ್ ತಿಳುವಳ್ಳಿ ಅಂತ, ಮುಂಚೆ ಧಾರವಾಡ ಜಿಲ್ಲೆ, ಈಗ ಹಾವೇರಿ ಜಿಲ್ಲೆ, ಹಾನಗಲ್ ತಾಲೂಕು. ತಿಳುವಳ್ಳಿ ಬಸ್ ಸ್ಟ್ಯಾಂಡ್ ಅಂತೇನು ಬಸ್ ಸ್ಟ್ಯಾಂಡ್ ಅಂತ ತುಂಬ ಡಿಗ್ನಿಫೈಡ್ ಆಗಿ ಇಲ್ಲ.
ಸ್ಟ್ಯಾಂಡ್
ಬಸ್ ಸ್ಟ್ಯಾಂಡ್ ಅಂದರೆ ಅದು ಪಕ್ಕ ಮಾಸು. ಬಸ್ ಸ್ಟ್ಯಾಂಡ್ ಅಂದರೆ ಮತ್ತೆ ಎಲ್ಲ ಕನ್ನಡ ಅಫಿಷಿಯಲು, ಕನ್ನಡಕ ಹಾಕೋಬೇಕಾಗತ್ತೆ, ಶರ್ಟ್ ಒಳಗೆ ಸಿಕ್ಸ್ಕೋಬೇಕಾಗತ್ತೆ, ತುಂಬ ಇಂಗ್ಲೀಷ್ ಪಂಡಿತ ಇವನು ಅಂತೆಲ್ಲ ನಾವು ನಮ್ಮನ್ನು ನಾವು ಹೇಳ್ಕೋಬೇಕಾಗತ್ತೆ, ಅವೆಲ್ಲ ಸಮಸ್ಯೆ.
ಅಫಿಷಿಯಲ್ ಆಗಿ ಇನ್ಶರ್ಟ್ ಮಾಡ್ಕೊಂಡು
ಸೊ ಈ ಸಂದರ್ಶನಕ್ಕೋಸ್ಕರ ಬಸ್ ಸ್ಟ್ಯಾಂಡ್ ಅಂದ್ಬಿಟ್ಟು ಬಸ್ ಅನ್ಬೇಕು, ಬಸ್ ಅನ್ಬಾರ್ದು. ಅಲ್ಲಿ ನಮ್ಮ ಕಾರ್ಯಕ್ಷೇತ್ರ ಅದು. ಪಕ್ಕದಲ್ಲೇ ಸ್ಕೂಲು, 1ನೇ ಕ್ಲಾಸಿಂದ 7ನೇ ಕ್ಲಾಸ್ವರೆಗೆ ಕಲಿಸಿದಂಥ ಸ್ಕೂಲು.
ಸ್ಕೂಲ್.
ಅಸಾಧಾರಣ ಸ್ಕೂಲ್ ಕಣ ಅದು. ಕನ್ನಡ ಹಿಂದಿ, ಇಂಗ್ಲೀಷು ಮೂರನ್ನು ಕರೆಕ್ಟಾಗಿ ಮಾತಾಡೋದು ಹೆಂಗೆ, ಯಾಕೆ ಸಿಲೆಬಸ್ ಅಂದರೆ ಏನು, ಅಧ್ಯಯನ ಅಂದ್ರೇನು, ಯಾಕೆ ಓದಬೇಕು ಮಕ್ಕಳು, ಎಲ್ಲ ಹೇಳ್ಕೊಟ್ಟು ಸ್ಕೂಲದು. ಅಲ್ಲಿ ಥಿಯರಿ. ಹೋಟ್ಲು ಬಂದ್ಬಿಟ್ಟು ನಮಗೆ ಯೂನಿವರ್ಸಿಟಿ ಪ್ರಾಕ್ಟಿಕಲ್ಸ್ ಎಲ್ಲ ಅಲ್ಲಿ.
ಪ್ರಾಕ್ಟಿಕಲ್ಸಲ್ಲಿ ಅಲ್ಲಿ ಥಿಯರಿ, ಇಲ್ಲಿ ಪ್ರಾಕ್ಟಿಕಲ್ಲು.
ಹೌದೌದು, ಅಲ್ಲಿ ಯಾಕೆ ಬದುಕಬೇಕು ಅಂತ ಹೇಳ್ಕೊಟ್ರೆ ಸ್ಕೂಲಲ್ಲಿ, ಈ ಹೋಟ್ಲು ಬಂದ್ಬಿಟ್ಟು ಬದುಕೋದು ಹೆಂಗೆ ಹೇಳ್ಕೊಡ್ತು. ಹಂಗಾಗಿ ಹೋಗಿ ಹೋಟ್ಲು ನಿಂಗೆ ಯಾವನ್ ಹೇಳ್ದ ಇದು ನಮ್ಮ ಇತಿಹಾಸ ಎಲ್ಲ
ಏನು ನೀವು ಅನ್ಕೊಂಡಿದ್ದೀರಿ, ನಿಮ್ಮ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ನೀವು ಸಿನಿಮಾಗೋಸ್ಕರ ಏನೇನೋ ಮಾಡ್ತೀರಿ, ನಾವು ನಿಮಗೋಸ್ಕರ ಇಷ್ಟು ಮಾಡಿದೇವ್ರ ಹಂಗೆ ನಿಮ್ಮ ಬಗ್ಗೆ ಹುಡುಕ್ದಾಗ ನಮಗೂ ಅದೊಂದು ವಿಚಾರ ಸಿಕ್ತು.
ಎಲ್ಲೋ ಕೆದ್ಕಿರ್ತೀಯ, ಕೆದ್ಕದಕ್ಕೆ ಫೇಮಸ್ ನೀನು, ಕನಕಪುರದವನು.
ಅದಕ್ಕಿಂತ ಮುಂಚಿತವಾಗಿ.
ಹ್ಞೂ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.